ಜೈಲಿನಿಂದ ತಪ್ಪಿಸಿಕೊಂಡು ಪರಾರಿಯಾಗಲು ಕೇರಳದ ಕೈದಿ ಒಂದು ದುಸ್ಸಾಹಸ ಮಾಡಿದ್ದಾನೆ. ಒಂದೇ ಕೈ ಇರುವಂತಹ ರೇಪ್ ಅಂಡ್ ಮರ್ಡರ್ ಅಪರಾಧಿ ಒಂದು ಖತರ್ನಾಕ್ ಪ್ಲಾನ್ ಮಾಡಿದ್ದಾನೆ. ಒಂದೇ ಕೈ ಇರುವಂತಹ ರೇಪ್ ಅಂಡ್ ಮರ್ಡರ್ ಅಪರಾಧಿ ಆತನ ದುಸ್ಸಾಹಸಕ್ಕೆ ಪೊಲೀಸರೇ ಬೆಚ್ಚಿ ಬಿದ್ದಿದ್ದಾರೆ. ಕೇರಳದ ಕಣ್ಣೂರು ಜೈಲಿನ ಇಪ್ಪತ್ತೈದು ಅಡಿ ಎತ್ತರದ ಗೋಡೆಯನ್ನ ಹಾರಿ ಪರಾರಿಯಾಗಿದ್ದ ಈ ಕೈದಿ ಬೆಳಗಿನ ಜಾವ ನಾಲ್ಕು ಗಂಟೆಗೆ ಪರಾರಿಯಾಗಿದ್ದಾನೆ. ಈತ ಕೆಲವೇ ಗಂಟೆಗಳಲ್ಲಿ ಅಂಧರಾಗಿದ್ದಾನೆ, ತಪ್ಪಿಸ್ಕೊಂಡು ಹೋಗಿರ್ತಾನೆ, ಮತ್ತೆ ಸಿಕ್ಕಿದ್ದಾನೆ. ಕೈದಿ ಗೋವಿಂದ ಚಾಮಿಗಾಗಿ ಭಾರಿ ಹುಡುಕಾಟವನ್ನ ನಡೆಸ್ತಾರೆ ಕೇರಳ ಪೊಲೀಸರು, ಆತ ಎಲ್ಲಿದ್ದಾನೆ ಅಂತ. ಈತ ಎರಡ್ ಸಾವಿರದ ಹನ್ನೊಂದರಲ್ಲಿ ನಡೆದಂತ ಸೌಮ್ಯ ರೇಪ್ ಅಂಡ್ ಮರ್ಡರ್ ಕೇಸ್ನಲ್ಲಿ ಅಪರಾಧಿಯಾಗಿ ಇರೋದು ಸಾಬೀತಾಗಿತ್ತು, ಈತನೇ ಮಾಡಿದ್ದು ಅನ್ನೋದು. ಇನ್ನು ಗೋವಿಂದ ಚಾಮಿಯ ಈ ಕೃತ್ಯ ಸದ್ಯ ಭಾರಿ ಆಕ್ರೋಶಕ್ಕೆ ಕಾರಣ ಆಗಿದೆ. ಸದ್ಯ ಆ ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದೀವಿ ನೋಡಿ, ನಡ್ಕೊಂಡ್ ಬರ್ತಿದ್ದಾನಲ್ಲ ಅದೇ ವ್ಯಕ್ತಿ ಇಂಥದ್ದೊಂದು ಕೃತ್ಯ ಮಾಡಿರೋದು. ಮತ್ತಿಲ್ಲಿ ದುಸ್ಸಾಹಸ ಅಂತಿರೋದು ಯಾಕಂದ್ರೆ ಆತನಿಗೆ ಒಂದೇ ಕೈ ಇರೋದು. ರೇಪ್ ಅಂಡ್ ಮರ್ಡರ್ ಪ್ರಕರಣದಲ್ಲಿ ಈತನೇ ಅಪರಾಧಿ ಅನ್ನೋದಾಗಿ ಶಿಕ್ಷೆಯಾಗಿರುತ್ತೆ, ಜೈಲಿನಲ್ಲಿರ್ತಾನೆ. ಬೆಳಗಿನ ಜಾವ ನಾಲ್ಕು ಗಂಟೆಯ ಸುಮಾರಿಗೆ ಇಪ್ಪತ್ತೈದು ಅಡಿ ಎತ್ತರದ ಒಂದು ಗೋಡೆಗಳನ್ನ ದಾಟಿ ಎಲ್ಲರ ಕಣ್ತಪ್ಪಿಸಿ ಎಸ್ಕೇಪ್ ಆಗಿದ್ದಾನೆ. ಸದ್ಯ ಆತನನ್ನ ವಶಕ್ಕೆ ಪಡಿಸ್ಕೊಂಡಿದ್ದಾರೆ. ನೋಡಿ, ದೃಶ್ಯದಲ್ಲಿ ಗಮನಿಸ್ತಾ ಇದೀವಲ್ಲ, ಈತನೇ ಆ ಅಪರಾಧಿ. ಸದ್ಯ ಈಗ ಜೈಲಿನಲ್ಲಿ ಸರಿಯಾದಂತ ವ್ಯವಸ್ಥೆ ಇಲ್ವಾ, ಹೆಂಗು ಬಿಟ್ರು? ಯಾಕಂದ್ರೆ ತನಗಿರೋದು ಒಂಟಿ ಕೈ, ಒಂದೇ ಕೈ ಇರೋದು, ಮತ್ತೊಂದು ಕೈ ಇರಲ್ಲ ಆ ವ್ಯಕ್ತಿಗೆ. ಅಷ್ಟೆಲ್ಲಾ ಇದ್ರೂ ಕೂಡ ಇಂಥದ್ದೊಂದು ಸಾಹಸ ಮಾಡ್ತಾನೆ ಅನ್ನೋದಾದ್ರೆ ನಿಜಕ್ಕೂ ಪೊಲೀಸರೇ ಶಾಕ್ ಆಗಿದ್ದಾರೆ ಈ ಪ್ರಕರಣವನ್ನ ನೋಡಿ. ಕೇರಳದ ಕಣ್ಣೂರಿನ ಜೈಲ್ನಲ್ಲಾಗಿರುವಂತಹ ಘಟನೆ ಇದು.
ആയിരുന്നു. അപ്പൊ ഇവിടെ പോസ്റ്റ് ഓഫീസിന്റെ അടുത്തെത്തിയപ്പോഴാണ് നമുക്ക് ഡൗട്ട് തോന്നിയത്. ഞാൻ നോക്കുമ്പോൾ റോഡിന്റെ ഇട സൈഡിലൂടെ ഒരാൾ ഫുൾ സ്ലീവ് ഷർട്ടുമായിട്ട് ഒരാൾ നടന്നു വരുന്നു. അപ്പൊ ഞാൻ ഇദ്ദേഹത്തോട് പറഞ്ഞു, അയാൾ കാരണം രാവിലെ ന്യൂസിൽ കണ്ടിട്ടുണ്ടായിരുന്നു, എവിടെ ഒരു പരിചയം മാതിരി എന്തോ കണ്ട മാതിരി ഒരു ഫേസ് മാതിരി തോന്നി. അപ്പോ ഒരു സംശയം തോന്നി. ഞാൻ ഇദ്ദേഹത്തോട് ചോദിച്ചപ്പോൾ പറഞ്ഞു, ബാ നമുക്ക് നോക്കാന്ന് പറഞ്ഞു. ഞങ്ങൾ ഇവിടെ വന്ന് വണ്ടി നിർത്തി നോക്കുമ്പോഴേക്കും കൈ കാണിക്കാൻ പറയുമ്പോഴേക്കും ഉടനെ തന്നെ എനിക്ക്.